KSRTC ಬಸ್ನಲ್ಲಿ ಶಕ್ತಿ ಯೋಜನೆ ಆರಂಭವಾದ ಮೇಲೆ ಬಸ್ಗಳೆಲ್ಲ ತುಂಬಿ ತುಳುಕ್ತಿವೆ. ಅಂಥದ್ರಲ್ಲಿ ಇದೀಗ ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಟೈರ್, ಟ್ಯೂಬ್, ಖಾಲಿ ಕಂಟೈನರ್, ಪ್ರಾಣಿ ಪಕ್ಷಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಸಾಗಿಸಲು ಅನುಮತಿ ನೀಡಿದೆ.
ಕೆಎಸ್ಆರ್ಟಿಸಿ ಪ್ರಯಾಣಿಕರ ಬಸ್ಸೋ ಗೂಡ್ಸ್ ಗಾಡಿಯೋ? ಪ್ರಾಣಿ ಪಕ್ಷಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಸಾಗಿಸಲು ಅಸ್ತು. ರಾಜ್ಯದಲ್ಲಿ ಫ್ರೀ ಬಸ್ ಯೋಜನೆ ಜಾರಿಯಾದಾಗಿನಿಂದ ಪ್ರಯಾಣಿಕರಿಗೆ ಓಡಾಡೋದಕ್ಕೆ ಜಾಗ ಸಿಗ್ತಾ ಇಲ್ಲ, ಕೂರೋಕೆ ಸೀಟ್ ಕೂಡ ಸಿಗ್ತಾ ಇಲ್ಲ. ಇದರ ಮಧ್ಯೆ ಕೆಎಸ್ಆರ್ಟಿಸಿ ಮತ್ತೊಂದು ಎಡವಟ್ಟು ಮಾಡೋದಕ್ಕೆ ಹೊರಟಿದೆ. ಕೆಎಸ್ಆರ್ಟಿಸಿ ನೂತನ ಲಗೇಜ್ ರೂಲ್ಸ್ ಬಿಡುಗಡೆ ಮಾಡಿದೆ. ಇದರಲ್ಲಿ ಪ್ರಾಣಿ ಪಕ್ಷಿಗಳ ಜೊತೆ ವಸ್ತುಗಳನ್ನು ಸಾಗಿಸಬಹುದಂತೆ. ಅಷ್ಟಕ್ಕೂ ಆ ಆದೇಶದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಕೆಎಸ್ಆರ್ಟಿಸಿ ಬಸ್ನಲ್ಲಿ 30 ಕೆಜಿವರೆಗೆ ಪ್ರಯಾಣಿಕರ ಲಗೇಜು ಉಚಿತ ಇತ್ತು. ಆದ್ರೀಗ 30 ಕೆಜಿ ಮೇಲೆ ಲಗೇಜ್ ಇದ್ರೆ ಹಣ ಪಾವತಿ ಮಾಡಬೇಕಂತೆ. 40 ಕೆಜಿ ತೂಕವಿರುವ ವಾಷಿಂಗ್ ಮೆಷಿನ್, ಫ್ರಿಡ್ಜ್, 25 ಕೆಜಿ ತೂಕದ ಖಾಲಿ ಕಂಟೈನರ್ ಅನ್ನು ಕೂಡ ಬಸ್ನಲ್ಲಿ ಸಾಗಿಸೋದಕ್ಕೆ ಅವಕಾಶ ಇದೆ. ಕಬ್ಬಿಣದ ಪೈಪ್, ಮೋಟಾರ್, ಮೊಲ, ಬೆಕ್ಕು, ಪಕ್ಷಿ ಹಾಗೂ ನಾಯಿಯನ್ನು ಚೈನ್ನಲ್ಲಿ ಬಿಗಿದು ಸಾಗಿಸಬಹುದಂತೆ. ಆದರೆ ಇದು ಪ್ರಯಾಣಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಕೆಎಸ್ಆರ್ಟಿಸಿಯ ಈ ಹೊಸ ರೂಲ್ಸ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಈ ಆದೇಶ ವಾಪಸ್ ಪಡೆಯಿರಿ ಅಂತಿದ್ದಾರೆ.
ಇವು ತೊಗೊಂಡು ಹೋಗ್ಬೋದು, ಆಮೇಲೆ ಅದ್ರ ಜೊತೆ ಗ್ಯಾಸ್ ಸಿಲಿಂಡ್ರ್ ತೊಗೊಂಡು ಹೋಗ್ಬೋದಲ್ಲ. ಗ್ಯಾಸ್ ಸಿಲಿಂಡ್ರ್ ಯಾಕೆ ಬಿಟ್ರು? ಅದು ಹಾಕ್ಬೋದಾ? ಅದಕ್ಕೂ ಕೊಡಲಿ ಪರ್ಮಿಷನ್ನು. ಇನ್ನು ಮನುಷ್ಯರು ಕೂತ್ಕೊಂಡು ಏನೋ ನಾಳೆ ಹೆಚ್ಚು ಕಮ್ಮಿ ಆದರೆ ಸರ್ಕಾರನೇ ತಲೆನೋವು ಮೇಲೆ. ಏನಕ್ಕೆ ಬಂದ್ರು ಸರ್ಕಾರನೇ ಹೊಣೆ ವಹಿಸ್ಬೇಕದು. ಇವರೆಲ್ಲ ಸಾಗಾಣಿಕೆ ಬೇಕು, ಅವೆಲ್ಲ ಟ್ರೈ ಬೇರೆ ಒಂದು ಕಂಪಾರ್ಟ್ಮೆಂಟ್ ಆಡಲಿ, ಅದನ್ನೆಲ್ಲ ಬೇರೆ ಕಂಪಾರ್ಟ್ಮೆಂಟ್ ಮಾಡಿ ಪ್ಯಾಸೆಂಜರ್ ಜೊತೆಗಲ್ಲ ಕೆಳಗಡೆ ಕ್ಯಾಬಿನ್ ಮಾಡಿ ಹಾಕ್ಲಿ.
ಕೆಎಸ್ಆರ್ಟಿಸಿ ಏನೋ ಹಣದಾಸೆಗೆ ಲಗೇಜ್ ಸಾಗಿಸೋಕು ಅವಕಾಶ ಕೊಟ್ಟಿದೆ. ಆದ್ರೆ ಇದು ಪ್ರಯಾಣಿಕರಿಗೆ ಇಷ್ಟವಾಗ್ತಾ ಇಲ್ಲ. ಹೊಸ ಆದೇಶ ಕಟ್ಟುನಿಟ್ಟಾಗಿ ಜಾರಿಯಾಗುತ್ತೋ ಅಥವಾ ವಾಪಸ್ಸಾಗುತ್ತೋ ನೋಡ್ಬೇಕಿದೆ. ಕಿರಣ್ ಸೂರ್ಯ, TV9, Bengaluru.